ಹಿಂದಿನ ಸಂಚಿಕೆಯಲ್ಲಿ ಗೋವಾದ ಕರಾಳ ಅಧ್ಯಾಯವಾದ ಇನ್ಕ್ವಿಸಿಷನ್ ಬಗ್ಗೆ ತಿಳಿದೆವು. ಗೋವಾ ತನ್ನ ಘೋರ ಇತಿಹಾಸದ ಜೊತೆಗೆ ಸಂಸ್ಕೃತಿಯನ್ನು ಕಾಪಿಟ್ಟುಕೊಂಡು ಬಂದಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಪರಕೀಯರ ಆಕ್ರಮಣಕ್ಕೆ ತುತ್ತಾಗಿ ಅನೇಕ ಸವಾಲುಗಳನ್ನು ಕಂಡರೂ ಸಂಗೀತ, ಕಲೆ, ಸಾಹಿತ್ಯಕ್ಕೆ ವಿಶೇಷ ಯೋಗದಾನವನ್ನು ಗೋವಾ ಮತ್ತು ಕೊಂಕಣಿ ಭಾಷೆ ನೀಡಿದೆ. ಈ ಬಗೆಗೆ ಈ ಸಂಚಿಕೆಯಲ್ಲಿ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ತುಂಬಾ ಚೆನ್ನಾಗಿದೆ ಇದು. "I belong to the race which wrote the Mahabharata and invented chess" ಅಂತ ಒಬ್ಬ ಫ್ರಾನ್ಸಿಸ್ ಲೂಯಿ ಗೋಮ್ಸ್ ಅಂತ ಅವನು. ಅವನ ಕಾಲ 1829ರಿಂದ 69. ಇವನು ಗೋವನ್ ಕ್ರಿಶ್ಚಿಯನ್, ಕನ್ವರ್ಟೆಡ್ ಕ್ರಿಶ್ಚಿಯನ್. ಅವನು ಕ್ರಿಶ್ಚಿಯನ್ ಆಗಿ ಅವನ ಮೂಲಭೂತ ಹಿಂದೂ ಧರ್ಮದ ಕೆಲವು ವಿಚಾರಗಳನ್ನೆಲ್ಲ ಇನ್ನೂ ಅವನು ಮರ್ತಿರ್ಲಿಲ್ಲ. ಅದ್ರ ಬಗ್ಗೆ ತುಂಬ ಆಸಕ್ತಿ ಇಟ್ಕೊಂಡಿದ್ದ. ಅದ್ರ ಬಗ್ಗೆ ಅವನು ಪುಸ್ತಕನೂ ಬರೆದಿದ್ದ, ಬಹಳ ಕೆಲಸ ಮಾಡಿದ್ದಾನೆ ಅವನು. ಅವನ ವಿಷಯ ಸ್ವಲ್ಪ ಮಾತಾಡೋದಿದೆ. ಅವನು ಈ ತರ ಹೇಳ್ತಾನೆ ಅವನು, ಏನಂದ್ರೆ, "I belong to the race which wrote the Mahabharata and invented chess" ಅಂತ ಹೇಳಿಕೆ ಕೊಡ್ತಾನೆ. ಅದು ಒಬ್ಬ ಕ್ರಿಶ್ಚಿಯನ್ನು, ಒಬ್ಬ ಕನ್ವರ್ಟೆಡ್ ಕ್ರಿಶ್ಚಿಯನ್ನು, ಒಬ್ಬ ಗೋವನ್ ಕ್ರಿಶ್ಚಿಯನ್ ಹೇಳಿರೋದು ಅಂದರೆ ಆಶ್ಚರ್ಯ ಆಗೋದು ಎಲ್ಲರಿಗೂ. ಅಂದರೆ ಅವನು ಏನೇ ಕನ್ವರ್ಟ್ ಆದರೂ ಅಷ್ಟೇ, ಏನೇ ಆದರೂ ಅಷ್ಟೇ, ಅವನಿಗೆ ಅಷ್ಟು ಅಭಿಮಾನ ಇತ್ತು ತನ್ನ ಪುರಾತನ ಹಿಂದಿನ ಒಂದು ಧರ್ಮದ ಬಗ್ಗೆ. ಅದು ಎತ್ತಿ ತೋರಿಸುತ್ತೆ. ಸೊ ಇನ್ನೊಬ್ಳು ಮೀರಾ ಮಸ್ಕಾರ್ನಾಸ್ ಅಂತ ಹೇಳಿ, ಅವಳು ಕೂಡ ಗೋವನ್ ಕ್ರಿಶ್ಚಿಯನ್. ಅವಳೇನು ಹೇಳ್ತಾಳೆ, ಮ್ಯಾಂಡೋ ಅಂತ ಒಂದು ವಿಶಿಷ್ಟವಾದ ಗೋವನ್ ಪದ್ಧತಿ ಇದೆ, ಸಂಗೀತ ಪದ್ಧತಿ ಇದೆ, ಅದ್ರ ಬಗ್ಗೆ ಅವಳು ಹೇಳ್ತಾಳೆ, "Mando gives expression to the deepest in Goan philosophy, the highest in Goan artistic sentiment and poetical lyricism and widest in social picturisation" ಅಂತ ಹೇಳ್ತಾನೆ ಅವನು. ಸೊ ಇದೆಲ್ಲ ಯಾಕೆ, ಹೇಗೆ, ಏನು ಅಂತಂದ್ರೆ, ಎಷ್ಟೇ ಪೋರ್ಚುಗೀಸ್ನವರು ಎಷ್ಟೇ ಅವರು ಪ್ರಭಾವ ಹಾಕಿ, ಎಷ್ಟೇ ಒತ್ತಡ ಹಾಕಿ, ಎಷ್ಟೇ ಬಲವಂತ ಏನೇ ಮಾಡಿದ್ರು ಗೋವಾದ ಪ್ರಾಚೀನ ಪುರಾತನ ಸಂಸ್ಕೃತಿ, ಭಾಷೆ ಅದನ್ನ ಅವರು ಅಳಿಸ್ಲಿಕ್ಕೆ ಆಗಲೇ ಇಲ್ಲ. ಕನ್ವರ್ಟ್ ಆದರೂ ಕೂಡ ಅಷ್ಟೇನೆ, ಅವರು ತಮ್ಮ ಭಾಷೆನೂ ಮರೀಲಿಲ್ಲ, ತಮ್ಮ ಸಂಸ್ಕೃತಿನೂ ಮರೀಲಿಲ್ಲ. ಇದರೊಳಗೆ ಇದು ಹಿಂದೂಗಳಲ್ಲಿರೋ ಆ ಜಾನಪದ ಗೀತೆಯಲ್ಲಿ ಕಂಡು ಬರ್ತಲ್ಲ, ಆ ಎಸ್ಪೆಷಲಿ ಜಾನಪದ ಗೀತೆಯಲ್ಲಿ ಕಂಡುಬರುವ ಒಂದು ಸಂಪ್ರದಾಯ, ಪದ್ಧತಿ, ರೀತಿ ನೀತಿಗಳನುಸಾರ ಕಾವ್ಯಗಳನ್ನು ಕಟ್ಟಿ ಹಾಡಿದಂತೆ ಕ್ರಿಶ್ಚಿಯನ್ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಕೂಡ ತಮ್ಮ ಧರ್ಮದ ಪದ್ಧತಿ, ರೀತಿ, ನೀತಿ, ಸಂಪ್ರದಾಯದಡಿ ಕಾವ್ಯಗಳನ್ನು ಕಟ್ಟಿ ಹಾಡುವ ರೀತಿ ವಿಶಿಷ್ಟವಾಗಿದೆ ಎನ್ನಲಾಗಿದೆ. ಸೊ ಇವರು ಕೂಡ ಧೇಕ್ನಿ, ಖೇಲ್, ಗುಮ್ಮಟ, ಮೃದಂಗ ಅಂತ ಇವೆಲ್ಲ ಹಾಕೊಂಡ್ಬಿಟ್ಟು ಅವರು ತಮ್ಮದೇ ಒಂದು ಸಂಸ್ಕೃತಿನ ಅವರು ಪರಿಪಾಲಿಸಿದ್ರು. ಆ ಧೇಕ್ನಿ ಎಂಬ ನೃತ್ಯ ನಾಟಕ ಅದು. ಆ ನೃತ್ಯ ನಾಟಕದಲ್ಲಿ ಅತಿ ಮಧುರ ಶೃಂಗಾರ ಪ್ರಧಾನ ಗೀತೆಗಳನ್ನು ಹಾಡಿ ಕುಣಿಯುವ ಸಂಗೀತ ಕಲೆಯನ್ನು ಈಗ ಎಲ್ಲರಿಗೂ ಗೊತ್ತಿದ್ದಂಗೆ ಬಾಲಿವುಡ್ನವರು ಕೂಡ, ಚಿತ್ರರಂಗದವರು ಕೂಡ ಅಳವಡಿಸಿ ಪ್ರಚಾರಕ್ಕೆ ತಂದ್ಬಿಟ್ಟಿದ್ದಾರೆ. ಆ ಸಾಯಿಬಾ ಪಾಲ್ ದೊಡ್ಡಿ ವಟಂ ಅಂತ ಒಂದು ಪದದ ಮಾಧುರ್ಯ ಎಲ್ಲರೂ ಸವಿದಂತೆ ಸಂಗೀತ ಸುದಿಯಾಗಿದೆ ಅಂತ ಹೇಳ್ತಾರೆ. ಸೊ ಇದೊಂದು ಬಹಳ ಚೆನ್ನಾಗಿದೆ. ಇದು ಏನಂದ್ರೆ ಶಿಷ್ಟ ರೀತಿಯಲ್ಲಷ್ಟೇ ಅಲ್ಲದೆ ಹಾಡುಗಾರಿಕೆ ಅಥವಾ ಸಂಗೀತಕ್ಕೆ ಬೇಕಾದ ಸುಶ್ರಾವ್ಯ, ಮಧುರ, ಛಂದೋಬದ್ಧ, ಸಾಮರಸ್ಯವುಳ್ಳ ಸ್ವರ ತರಂಗ ಮುಂತಾದ ಪ್ರಮುಖ ಅಂಶಗಳನ್ನು ಕೊಂಕಣಿ ಭಾಷೆಯಲ್ಲಿ ಹಾಡುವ ಹವ್ಯಾಸ ಅಥವಾ ಅಭ್ಯಾಸ ಪೋರ್ಚುಗೀಸರ ಆಕ್ರಮಣ, ಆಳ್ವಿಕೆ ಮತ್ತು ಕ್ರೂರ ಬಲವಂತದ ಮುಖಾಂತರ ಕಾರ್ಯಗಳಿಂದ ಕಂಟಕಕ್ಕೆ ತುತ್ತಾಯಿತು. ನ್ಯಾಚುರಲ್, ತುತ್ತಾಗಲೇಬೇಕು, ತುತ್ತಾಯ್ತದು.
पूण घरा कडेन वचोन आमी कोंकणी उलयता. हे पुर्तुगेज मारता, मराठी शिकता, पूण घरा कडेन वचोन आमी कोंकणीच उलयता. कोंकणी आमची गोंयची भास, तीच कोरया राजभास. कोंकणी आमची गोंयची भास, तीच कोरया राजभास. कोंकणी आमची गोंयची भास, तीच कोरया राजभास. कोंकणी आमची गोंयची भास, तीच कोरया राजभास.
ಸುಮಧುರ ಸಂಗೀತ ಹೊರಬರೋದು ವ್ಯಕ್ತಿ, ಸಮಾಜ ಅಥವಾ ರಾಜ್ಯದಲ್ಲಿ ಶಾಂತಿ, ಸಮಾಧಾನ, ಅನುಕೂಲತೆಗಳು ತಾಂಡವಾಡಬೇಕು ಎನ್ನಲಾಗಿದೆ. ಸುಮಧುರ ಅಥವಾ ಮನಸ್ಸಿಗೆ ಉಲ್ಲಾಸ, ಶಾಂತಿ, ಸಾಂತ್ವನ ನೀಡಲು ಸಂಗೀತದ ಮೊರೆ ಹೋಗುವುದು ಉಂಟು. ಅದೇ ರೀತಿ ಮನಸ್ಸು ಅಶಾಂತಿಯಿಂದ ಚಡಪಡಿಸುತ್ತಿರುವಾಗ, ತನ್ನ ಅಸ್ತಿತ್ವಕ್ಕೆ ಭದ್ರತೆ ಇಲ್ಲದಿರುವಾಗ ಸಂಗೀತ ದುಃಖ ಪೀಡಿತ, ವ್ಯಾಕುಲಗೊಂಡ, ಮನಕಲಕುವ ಆರ್ತನಾದ ಮೊರೆಯಾಗಿ ಹೊರಹೊಮ್ಮುತ್ತದೆ. ದೇವರ ಮೇಲಿನ ಭಯ, ಭಕ್ತಿ, ಆಶಯಗಳನ್ನು ಸೂಸುವ ಕರುಣೆಯ ಕರೆಯಾಗಿ ಹೊರಹೊಮ್ಮುತ್ತದೆ ಸಂಗೀತ ಅಂತ ಹೇಳಲಾಗಿದೆ. ಸೊ ಈ ಗೋವಾ ಜನರ ಪಾಲಿಗೆ ಅಂತಹ ಸಂಗೀತದ ಪ್ರಕಾರ ಮಾಂಡೋ ಅಂತ ಹೇಳ್ತಾರೆ. ಈ ಮಾಂಡೋ ಅನ್ನೋ ಪದ್ಧತಿ ಗೋವಾ ಜನರಿಗೆ ಒಂದು ವಿಶಿಷ್ಟ ರೀತಿಯ ಸಂಗೀತದ ಪ್ರಕಾರವಾಗಿ ತಮ್ಮ ಎಲ್ಲಾ ತರಹದ ಭಾವನೆಗಳನ್ನು ಅದರ ಮುಖಾಂತರ ಅವರು ಹೊರಹೊಮ್ಮಿಸ್ತಾರೆ. ಮಾಂಡೋ ರಚನೆಗಳಲ್ಲಿ ಗೋವನ್ನರ ನೋವು, ನಲಿವು, ಮೋಸಗಾರಿಕೆ, ಹೆಗ್ಗಳಿಕೆ, ಪ್ರೀತಿ, ಪ್ರೇಮ, ಅಗಲಿಕೆ ಎಲ್ಲವೂ ಅಡಗಿದೆ ಎನ್ನಲಾಗಿದೆ. ಸೊ ಮೋಂಡೋ ಮಾಂಡೋ ಸಂಗೀತ ಪ್ರಕಾರದಲ್ಲೇ ಮತಾಂತರಗೊಂಡ ಹಿಂದೂಗಳು ತಮ್ಮ ತಾಯಿನುಡಿಯಲ್ಲಿ ಪೋರ್ಚುಗೀಸರು ಜಾರಿಗೆ ತಂದ ಯುರೋಪಿಯನ್, ಲ್ಯಾಟಿನ್ ಮತ್ತು ಆಫ್ರಿಕನ್ ರಾಗಗಳನ್ನು ಜೋಡಿಸಿ ಒಂದು ಬಗೆಯ ಲೂಸೋ ಇಂಡಿಯನ್ ಸಂಸ್ಕೃತಿಯನ್ನು ಹುಟ್ಟು ಹಾಕಿದರು. ಮಾಂಡೋ ಕವನಗಳನ್ನು ರಚಿಸುವ ಕವಿಗಳಿಗೆ ಮಾಂಡೋಕಾರ್ ಎಂದು ಕರೆದರು. ಅವರು ಜೀವನದ ಪ್ರತಿಯೊಂದು ಅಂಶ, ಭಾಗ, ಆಗುಹೋಗುಗಳು, ಸಭೆ, ಸಮಾರಂಭ, ವಿಷಯ ಮುಂತಾದ ಎಲ್ಲಾ ಸಂಗತಿ ವಿಶೇಷಗಳಿಗೆ ತಮ್ಮದೇ ರೀತಿಯಲ್ಲಿ ಕವನ ಕಟ್ಟಿ ಹಾಡುವ ಕ್ರಮ ಬಿರುಸಿಕೊಂಡಿರುತ್ತಾರೆ. ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಮಾಂಡೋ ಸಂಗೀತವನ್ನು ಹಾಡಿ ಅದರ ಭಾವಕ್ಕೆ ತಕ್ಕಂತೆ ಕುಣಿಯುವ ಪದ್ಧತಿ ಗೋವಾದ ವಿಶಿಷ್ಟ ಸಂಸ್ಕೃತಿಯಾಗಿದೆ. ಸೊ ಇಂಥ ಕವಿತೆಗಳಲ್ಲಿ ಯಾವುದೇ ವ್ಯಕ್ತಿ ಆತ ಕವಿಯಲ್ಲದಿದ್ದರೂ ಕೂಡ ತಾನು ಅನುಭವಿಸಿದ ಭಗ್ನಗೊಂಡ ಪ್ರೇಮ, ಅದರಿಂದ ಉಂಟಾದ ಸಂಕಟ, ಮನಪ್ರಯಾಸ, ಅಶಾಂತಿಗಳನ್ನು ಕವನ ಕಟ್ಟಿ ಮಾಂಡೋ ಸಂಗೀತ ಮುಖಾಂತರ ಹಾಡಿ ತನ್ನ ಮನಸ್ಸಿನ ತಳಮಳವನ್ನು ಹೊರಗಿಡುತ್ತಾನೆ ಅಂತಾರೆ. ಇಂತಹ ಉದಾಹರಣೆಯನ್ನು ಬೇಕಾದಷ್ಟಿದೆ, ಅದನ್ನ ಪ್ರಸ್ತುತಪಡಿಸ್ಬೇಕಾಗ್ತದೆ. ಮಾಂಡೋ ನೃತ್ಯ ಮಾಡ್ತಾರಲ್ಲ, ಈ ಹಾಡೆಲ್ಲ ಕಟ್ಬಿಟ್ಟು ಅವ್ರು ಹಾಡ್ತಾರಲ್ಲ, ಅದಕ್ಕೆ ವಿಶೇಷ ಉಡುಗೆ ತೊಡುಗೆ ಕೂಡ ಇದೆಯಂತೆ ಅದರಲ್ಲಿ. ಸುಮ್ಮನೆ ಎಲ್ಲರ ಯಾವುದಾದ್ರು ಸಂದರ್ಭದಲ್ಲೆಲ್ಲ ಹಾಡೋದಲ್ಲ ಅದು, ಅದಕ್ಕೆ ಸರಿಯಾಗಿ ಅದಕ್ಕೆ ಉಡುಗೆ. ಈಗ ನಮ್ಮ ಭರತನಾಟ್ಯ ಆಗ್ಲಿ ಅಥವಾ ಯಾವುದೇ ನಾಟ್ಯ ಶಿಸ್ತು ಪದ್ಧತಿಯಲ್ಲಿ ಮಾಡ್ತೀವಲ್ಲ, ಅವಾಗ ಕೂಡ ಒಂದು ಡ್ರೆಸ್ ಕೋಡ್ ಅಂತ ಇರ್ತದೆ ನೋಡ್ರಿ. ಅದೇ ತರ ಈ ಯಕ್ಷಗಾನದಲ್ಲಿ ಡ್ರೆಸ್ ಕೋಡ್ ಇದೆಯಲ್ಲ, ಅದೇ ತರ ಈ ಮಾಂಡೋ ಪದ್ಧತಿಯಲ್ಲಿ ಕೂಡ ಡ್ರೆಸ್ ಕೋಡ್ ಇದೆ ಅಂತದ್ದು. ಆ ಡ್ರೆಸ್ ಕೋಡ್ ಹೇಗೆ ಅಂದ್ರೆ, ಪುರುಷರು ಯುರೋಪಿಯನ್ ತರಹ ಟೈಲ್ ಕೋಟ್ ಮತ್ತು ಪ್ಯಾಂಟ್ ಧರಿಸಿ ನರ್ಸಿದರೆ, ಸ್ತ್ರೀಯರು ಉದ್ದ ಲಂಗ, ಒಂದು ಬಗೆಯ ಲುಂಗಿ ಮತ್ತು ಕುಬುಸ ಧರಿಸಿ ಹೆಗಲ ಮೇಲೆ ಉತ್ತರಿಯನ್ನು ಹೊದ್ದು ಕುಣಿಯುತ್ತಾರೆ ಅಂತಾರೆ. ಅವರಲ್ಲೂ ಒಂದು ಡ್ರೆಸ್ ಕೋಡ್ ಶುರು ಆಗ್ಬಿಟ್ಟಿದೆ. ಅಂದ್ರೆ ಯುರೋಪಿಯನ್ ಅದು ಪೋರ್ಚುಗೀಸ್ ಒಂದು ಪ್ರಭಾವ ಬಿದ್ದಿದೆ, ಅದನ್ನ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಮಾಂಡೋ ಈ ಪದ್ಧತಿ ಇದೆಯಲ್ಲ, ಗೋವಾದವ್ರಿಗೆ ಪ್ರತ್ಯೇಕವಾಗಿ ಇದೆ ಅಂತ ಹೇಳಿದ್ನಲ್ಲ, ಆದ್ರೆ ಗೋವಾದಿಂದ ಕೆಲ್ಸಕ್ಕೆ ಕೂತ್ಕೊಂಡು ನೌಕರಿ ಹುಡ್ಕೊಂಡು ಗೋವಾದಿಂದ ತುಂಬ ಜನ ಮುಂಬೈಗೆ ವಲಸೆ ಹೊರಟೋದ್ರು. ಅದು 1931ರಲ್ಲಿ ಮುಂಬೈ ನಗರದಲ್ಲಿ ಸುಮಾರು 30,000 ಜನ ಗೋವಾದಿಂದ ವಲಸೆ ಬಂದವರಲ್ಲಿ ನಾವಿಕರು, ಅಡಿಗೆ ಭಟ್ರು, ಆಯಾಗಳು, 7,000 ಮಂದಿ ಹಾಡುಗಾರರು ಇದ್ರಂತೆ ಇವರಲ್ಲಿ. ಈ ಹಾಡುಗಾರರೆಲ್ಲ ಬರೀ ಗೋವಾದಲ್ಲಿ ಇದ್ರೆ ನಮ್ಗೆ ಏನಾಕ್ ಸಿಗುದಿಲ್ಲ, ಬರೀ ಹಾಡು ಹೇಳ್ಕೊಂಡು ಕುತ್ಕೋಬೇಕು, ವರಮಾನ ಏನಿಲ್ಲ ಅಂತೇಳಿ ಅವರೆಲ್ಲ ಬಾಂಬೆಗೆ ವಲಸೆ ಹೊರಟ್ಬಿಟ್ರು. ಸೊ ಅವರು ಅಲ್ಲಿ ಹೋಗಿ ತುಂಬಾ ಕೆಲಸ ಮಾಡಿದ್ದಾರೆ. ಆ ಹಾಲಿವುಡ್ನ ಬಾಲಿವುಡ್ ಅಂತ ಹೇಳ್ತೀವಲ್ಲ ಬಾಂಬೆ ಇದ್ರೊಳಗೆ, ಅಲ್ಲೇ ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಆಗಿದೆ ಅಂತ ಹೇಳ್ತಾರೆ. ಸೊ ಅವರೆಲ್ಲ ಪಾಶ್ಚಾತ್ಯ ಸಂಗೀತ ಎಲ್ಲ ಚೆನ್ನಾಗಿ ಕತ್ಕೊಂಡಿದ್ರಲ್ಲ, ಸೊ ಪಾಶ್ಚಾತ್ಯ ಸಂಗೀತದ ಎಲ್ಲಾ ಬಗೆಯ ಸಂಗೀತ ಪ್ರಕಾರಗಳನ್ನು ಭಾರತೀಯ ಸಂಗೀತ ಪದ್ಧತಿಯಲ್ಲಿ ಅಳವಡಿಸಿ ಸುಮಧುರ ಸಿನಿಮಾ ಸಂಗೀತ ಅಮೃತ ಹಂಚಿದ ಗೋವನ್ ಸಂಗೀತಗಾರರ ಕೊಡುಗೆ ಅತ್ಯಮೂಲ್ಯವಾಗಿದೆ ಅಂತ ಹೇಳಲಾಗಿದೆ. ಪೋರ್ಚುಗೀಸ್ ಫಾಡೋಸ್, ಜಾಜ್, ಎಲ್ಲಿಂಗ್ಟಾನಸ್ಕ್, ಡೂಡ್ಲಾ, ಚಚಚ, ಬಾಕ್ ಪ್ರಕಾರಗಳನ್ನು ಬಾಲಿವುಡ್ ಸಂಗೀತಕ್ಕೆ ಅವಳ ಮಾಧುರ್ಯ ನೀಡಿದರು ಎನ್ನಲಾಗಿದೆ. ಸೊ ಹೊರ ರಾಜ್ಯಗಳಿಗೆ ವಲಸೆ ಹೋದ ಕ್ರಿಶ್ಚಿಯನ್ ಗೋವನ್ರು ತಮ್ಮ ಛಾಪನ್ನು ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲೂ ಒತ್ತಿದ್ರು. ಗಾಯಕರಾಗಿ, ಸಂಗೀತಗಾರರಾಗಿ, ರಾಜ ಮಹಾರಾಜರ ಆಸ್ಥಾನಗಳಲ್ಲಿ, ಹೋಟೆಲ್, ಉಪಹಾರ ಗೃಹಗಳಲ್ಲಿ ತಮ್ಮ ಮಿಶ್ರ ಸಂಗೀತ ಸುಧೆಯನ್ನು ಹರಿಸಿದರು ಅಂತ ಹೇಳ್ತಾರೆ. ಗೋವಾದಲ್ಲಿ ಕ್ರಿಶ್ಚಿಯನ್ರು ತಮ್ಮ ಪ್ರಾರ್ಥನಾ ವಿಧಿಯಾಚರಣೆಯಲ್ಲಿ ಕೂಡ ಭಾರತೀಯ ಸಂಗೀತ ಪದ್ಧತಿ ಜೊತೆಗೆ ಪಾಶ್ಚಾತ್ಯ ರೀತಿಯ ಸಂಗೀತವನ್ನು ಅಳವಡಿಸಿದ್ದನ್ನು ಆಲೈಸುವಾಗ ಭಾರತದಲ್ಲಿ, ಅದರಲ್ಲೂ ಗೋವಾದಲ್ಲಿ ಕೊಂಕಣಿ ಭಾಷೆ ಮುಖಾಂತರ ಕ್ರಿಸ್ತ ಧರ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶಾಮೀಲಾಗಿ ಅದು ಭಾರತೀಯತೆಯನ್ನು ಪಡೆದಿದೆ, ಭಾಗವಾಗಿದೆ ಎನ್ನಲಾಗಿದೆ. ಪಾಶ್ಚಾತ್ಯ ಸಂಗೀತ ಪದ್ಧತಿಯೊಂದಿಗೆ ಅದರ ವಾದ್ಯಗಳಾದ ವಯಲಿನ್, ಗಿಟಾರ್, ಮ್ಯಾಂಡೋಲಿನ್ ಮತ್ತು ಪಿಯಾನೋಗಳನ್ನು ಉಪಯೋಗಿಸಿ ಚರ್ಚ್ಗಳಲ್ಲಿ ಭಾರತೀಯ ವಿವಿಧ ರಾಗಗಳನ್ನು ಅಳವಡಿಸಿ ಹಾಡುವ ರೀತಿ ಮನೋಹರವಾಗಿದೆ ಅಂತ ಹೇಳ್ತಾರೆ. ಸೊ ಸಂಗೀತ ಕ್ಷೇತ್ರದಲ್ಲಿ ಮ್ಯಾಂಡೋ ಅನ್ನೋ ಪದ್ಧತಿನ ಅವ್ರು ಹಾಕಿದ್ರು, ಹೊರಗಡೆ ಹೋದ್ರು, ಅಲ್ಲೂ ಕೂಡ ಅವರ ಸಂಸ್ಕೃತಿನ ತಂದ್ರು, ಹಾಡುಗಾರಿಕೆ ಅಂತಂದ್ರು, ಸಿನಿಮಾ ರಂಗದಲ್ಲೂ ತಂದ್ರು, ಎಲ್ಲಾ ಥರದಲ್ಲೂ ಅವ್ರು ಮಾಡಿದ್ರು. ಅದು ಕೊನೆಗೆ ಏನಾಯ್ತು ಅಂತಂದ್ರೆ, ಭಾರತದಲ್ಲಿ ಹೇಗೆ ವಿವಿಧ ಜಾತಿ, ಪಂಗಡ, ಭಾಷೆ, ಸಂಸ್ಕೃತಿಗಳಿದ್ದರೂ ರಾಜಕೀಯವಾಗಿ ಐಕ್ಯತೆ ಸಾಧಿಸಲಾಗದಿದ್ದರೂ ಒಂದು ರೀತಿ ಅಭೂತಪೂರ್ವ ಸಹನೆ, ಸಹಿಷ್ಣುತೆ, ಅಹಿಂಸಾ ತತ್ವಾಚರಣೆ ಮತ್ತು ಇತರ ವೈವಿಧ್ಯವನ್ನು ಗೌರವಿಸುವ ಗುಣಗಳ ಇದ್ದಿರುವುದರಿಂದಲೇ ಪರಸ್ಪರ ಹೊಡೆದಾಡಿಕೊಂಡು ರಕ್ತ ಹರಿಸದೆ ಬದುಕಿ ಉಳಿದಿರುವುದು ಎದ್ದು ಕಾಣುತ್ತದೆ.
ಗೋವಾದಲ್ಲೂ ಕೂಡ ಶತಮಾನಗಳ ಕಾಲದಲ್ಲಿ ಈ ರೂಢಿ ಜರುಗಿದ್ದನ್ನು ಕಾಣಬಹುದಾಗಿದೆ. ಪೋರ್ಚುಗೀಸರ ಆಗಮನದಿಂದ ಬಲವಂತದ ಮತಾಂತರವಾದರೂ ಅತ್ಯಂತ ತಾಳ್ಮೆಯುಳ್ಳ ಸಹಿಷ್ಣುತೆ ಮತ್ತು ಸ್ನೇಹಭಾವದಿಂದ ಕ್ರಿಶ್ಚಿಯನ್ ಧರ್ಮವನ್ನು ಅಪ್ಪಿಕೊಂಡು ಪಾಲಿಸಿದರು. ತಾವು ಪೋರ್ಚುಗೀಸರ ಗುಲಾಮರು, ತಮ್ಮನ್ನು ಮತ್ತು ತಮ್ಮ ರಾಜ್ಯವನ್ನು ಬಲವಂತವಾಗಿ ಆಳುತ್ತಿದ್ದಾರೆ ಎಂಬ ಭಾವನೆ ಅವರಲ್ಲಿದ್ದ ಅತೀವ ತಾಳ್ಮೆ, ಸಹಾನುಭೂತಿಯುಕ್ತ ಸಹನೆ ಅಳಿಸಿ ಹಾಕಿತ್ತು. ಭಾರತೀಯರ ಈ ಮನಸ್ಥಿತಿ ಪ್ರಾಯಶಃ ಗುಲಾಮರಿಗೆ ಮಹತ್ವದ ಉತ್ತೇಜನ ನೀಡಿತು ಎನ್ನಬಹುದಾಗಿದೆ. ಯಾರು ಆಳಿದ್ರೇನು, ಯಾವ ಧರ್ಮವಾದ್ರೇನು, ಯಾವ ಪರಕೀಯ ದೇಶವಾದ್ರೇನು, ನಮ್ಮನ್ನು ಹಿಂಸಿಸದೆ ನಮ್ಮ ಜೀವನವನ್ನು ಸಾಗಿಸಲು ಅಡ್ಡಿಪಡಿಸದಿದ್ರೆ ಅದೇ ಸುಖ, ಸಮೃದ್ಧಿ, ಶಾಂತಿ ಎಂದು ಚಿಂತಿಸುವ ಭಾರತೀಯ ಮನೋಸ್ಥಿತಿ ಪ್ರಾಯಶಃ ವಿಚಿತ್ರ ಹಾಗೂ ವಿಷಾದನೀಯವಾಗಿದೆ ಅಂತ ಹೇಳಲಾಗಿದೆ. ನಾವು ಈ ಸಂಸ್ಕೃತಿ, ನಮ್ಮ ಭಾಷೆ ಗೀಷೆ ಎಲ್ಲ ಉಳಿಸ್ಕೊಂಡಿದ್ದೀವಿ, ದೇವ್ರಿಗನ್ನ ಗುಡಿ ಗೋಪುರನೆಲ್ಲ ಉಳಿಸ್ಕೊಳ್ಳೋ ಭಾಳ ಭಾಳ ಕಷ್ಟಪಟ್ಟಿದ್ದೀವಿ. ನಮ್ಮದು ಸಂಸ್ಕೃತಿನಲ್ಲಿ ಏನೇನು ಬರ್ತದೋ ಅದೆಲ್ಲ ನಾವು ಉಳ್ಸ್ಕೊಳಕ್ ಭಾಳ ಟ್ರೈ ಮಾಡಿದ್ದೀವಿ, ಅದೆಲ್ಲ ಸರಿನೇ. ಆದರೆ ನಮ್ಮ ದೇಶನ ಉಳಿಸ್ಕೊಳ್ಳಿಲ್ಲ ನಾವು, ಅದನ್ನ ಬಗ್ಗೆ ನಾವು ಯೋಚನೆ ಮಾಡಲಿಲ್ಲ. ದೇಶ ಇದ್ರೆ ನಮ್ದೆಲ್ಲ ಉಳಿತದೆ, ದೇಶ ಭಾಳ ಇಂಪಾರ್ಟೆಂಟು, ಭಾಳ ಅದಕ್ಕೆ ಉತ್ತೇಜನ ಕೊಡ್ಬೇಕು, ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು ಅಂತ ಮನಸ್ಸು ಬರಲಿಲ್ಲ ಯಾರಿಗೂ. ನಮ್ಮ ಸಂಸ್ಕೃತಿ ಉಳ್ಸ್ಕೊಳಕ್ಕೆ, ಭಾಷೆ ಉಳ್ಸ್ಕೊಳಕ್ಕೆ, ಗುಡಿ ಗೋಪುರ ದೇವ್ರನ್ನ ಉಳ್ಸ್ಕೊಳಕ್ ನಾವು ಭಾಳ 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 ನಾವು ಬಲಿದಾನ ಕೊಟ್ಬಿಟ್ಟಿದೀವಿ ನಮ್ಮ ದೇವ್ರನ್ನ. ಅದೇ ದೇವರು ನಮ್ಮನ್ನು ಉಳಿಸ್ಲಿಲ್ವಲ್ಲ ಅಂತ ಭಾವನೆ ನಮಗೆ ಬರಲೇ ಇಲ್ಲ. ದೇವ್ರ ಗುಡಿನ ಉಳಿಸ್ಕೋಬೇಕು, ದೇವರ ಪ್ರತಿಮೆನ ಉಳಿಸ್ಬೇಕು ಅಂತ ಹೇಳಿ ನಾವೆಲ್ಲ ಹೋರಾಟ ಮಾಡಿ ಸತ್ತಿದ್ದೀವಿ, ಬಲಿದಾನ ಕೊಟ್ಟಿದ್ದೀವಿ ಅಷ್ಟೇ. ಸೊ ಇದು ಬಹಳ ಅದೊಂದು ವಿಷಾದನೀಯವಾದ ಒಂದು ಚೈತ್ರಿ ಒಂದು ಸತ್ಯ ಸಂಗತಿ ನಮ್ಮ ದೇಶದಲ್ಲಿ ನಡೆದಿದೆ. ಇಷ್ಟು ಹೇಳಿ ಇದನ್ನ ಇಂದಿನ ಒಂದು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಂದಿನದಲ್ಲಿ ಗೋವಾದ ಆರ್ಥಿಕ ವ್ಯವಸ್ಥೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ, ಅದು ಹೇಗಿದೆ ನೋಡೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.